ಯಾವ ದೇಶದೊಳಗ ಶ್ರೀರಾಮನ್ ಬಹಿಷ್ಕಾರ ಮಾಡಿದಂತ ಪಾರ್ಟಿಯೊಳಗ ಕನಿಷ್ಠತಮ ಯಾವ ಹಿಂದೂಗಳು ಇರಬಾರದು, ಆದ್ರೆ ಎಸ್ ಎಸ್ ಕೆ ಸಮಾಜದವರಂತೂ ಇರಲೇಬಾರದು ಅಂತ ಅನ್ನುವಂಥದ್ದು ನನ್ನ ಭಾವನೆ. ನಮಸ್ಕಾರ ಅಂತ ಅನ್ನೋದ್ರ ಬದಲಿಗೆ ರಾಮರಾಮ್ ಅನ್ನೋದೇ ನಮಸ್ಕಾರ ಮಾಡಿಕೊಂಡಂತಹ ಜನ ನೀವು. ಅಂತ ಶ್ರೀರಾಮನ ಮಂದಿರದ ಉದ್ಘಾಟನೆಗೆ ಬಹಿಷ್ಕಾರ ಹಾಕಿದವರು. ಇಡೀ ಜಗತ್ತು ಸ್ವೀಕಾರ ಮಾಡ್ಯದ. ಅಲ್ಲಿ ರಾಮ ಮಂದಿರ ಮೊದಲಿತ್ತು ಮತ್ತು ಅಲ್ಲಿ ರಾಮ ಜನಿಸಿದ್ದ ಅಂತ ನಂಬಿಕೆ ಕೋಟ್ಯಾಂತರ ಜನರಿಗೆ. ಈ ಕೋಟ್ಯಾಂತರ ಜನರ ಭಾವನೆಗಳನ್ನು ಧಿಕ್ಕರಿಸಿ ಮತ್ತು ರಾಮ ಇದು ಯಾವುದೇ ಒಂದು ಜಾತಿಯ ಸಂಕೇತ ಅಲ್ಲ. ರಾಮ ಆದರ್ಶ ಪುರುಷ, ಮರ್ಯಾದಾ ಪುರುಷೋತ್ತಮ ಮತ್ತು ಪುತ್ರವಾಕ್ ಪುತ್ರವಾಕ್ಯ ಪರಿಪಾಲಕ. ನೀವು ರಾಮನಿಗೆ ಹತ್ತು ಅಡ್ಜೆಕ್ಟಿವ್ಸ್ ವಿಶೇಷತೆಗಳನ್ನ ಕೊಡಬಹುದು. ಅಂಥ ರಾಮನ ವಿಷಯದಲ್ಲಿ ರಾಮ್ ಹುಟ್ಟಿದ್ದ ಅಂತ ಏನ್ ಗ್ಯಾರಂಟಿ ಇಲ್ಲೇ ಅಂತ ಕೇಳಿದ್ರು. ಬರ್ತ್ ಸರ್ಟಿಫಿಕೇಟ್ ಅಂತ ಅಂತ ಕೇಳಿದ್ರು. ಅವಾಗೂ ಬಹಳ ಜನ ಹೇಳಿದ್ರು, ಈಗೂ ಬಹಳ ಜನ ಹೇಳ್ತಾರ. ನಾನು ಹೇಳಿದ್ದೆ, ಇವನ ನಿಮ್ಮಪ್ಪ ಅನ್ಲಿಕ್ಕೆ ನಿಮಗೆ ಗ್ಯಾರಂಟಿ ಇರುದಿಲ್ಲ, ನಿಮ್ಮವ್ವ ಹೇಳ್ತಾಳಂತ ಹ್ಞೂ ಅನ್ಬೇಕು, ಬೇರೆ ಅದಕ್ಕೆ ಪ್ರೂಫ್ ಇಡಕ್ ಆಗುದಿಲ್ಲ. ಆದ್ರೆ ಕಾಂಗ್ರೆಸ್ದವರು ಅದಕ್ಕೂ ಪ್ರಶ್ನೆ ಕೇಳಿದ್ರು. ಕಾಲ್ಪನಿಕ ವ್ಯಕ್ತಿ ರಾಮ ಅಂತ ಹೇಳಿದ್ರು. ರಾಮ ಅನ್ನೋ ದೇವರೇ ಇಲ್ಲ, ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.